ಅರ್ಜುನ ಸ್ಟ್ಯಾಚ್ಯೂ ಮೇಲೆ ಯಾರು ಕೂತಿದ್ದಾರೆ ನೋಡಿ, ಅದು ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಮಾವುತ ವಿನು ಅವರೇ ಕೂತಿ ನೋಡಿ. ನಿನ್ನೆ ಸ್ಮಾರಕ ಓಪನ್ ಆಯ್ತು, ಎಲ್ರಿಗೂ ಕೂಡ ಗೊತ್ತಿದೆ. ಸೊ ಇವತ್ತು ಆ ಸ್ಮಾರಕಕ್ಕೆ ಹೂವಿನ ಹಾರ ಹಾಕುವಂತದ್ದು, ಅಲಂಕಾರ ಮಾಡುವಂತದ್ದು ಅವರೇ ತುಂಬಾನೇ ಮುತುವರ್ಜಿಯಿಂದ. ಮುಂಚೆ ಅಂದ್ರೆ ಅರ್ಜುನ ತನ್ನ ಜೊತೆಗೆ ಇದ್ದಂತ ಟೈಮ್ ಯಾವ ರೀತಿ ನೋಡ್ಕೋತಾ ಇದ್ರು, ಟೇಕ್ ಕೇರ್ ಮಾಡ್ತಾರೆ, ಅದೇ ರೀತಿ ಪ್ರತಿಮೆಯನ್ನ ಅಲಂಕಾರ ಮಾಡುವ ಒಂದು ಮುಂಚೂಣಿಯನ್ನು ಕೂಡ ವಿನು ಅವರೇ ತಗೊಂಡಿದ್ದಾರೆ. ನಿಜಕ್ಕೂ ಕೂಡ ಅರ್ಜುನ ಮತ್ತೆ ವಿನು ಅವರ ಬಾಂಧವ್ಯ ಎಲ್ರಿಗೂ ಕೂಡ ಗೊತ್ತು, ಎಲ್ರು ಕೂಡ ನೋಡಿರ್ತಾರೆ. ಈಗ ಅದೇ ರೀತಿ ಬಳ್ಳೆ ಶಿಬಿರದಲ್ಲಿ ಆಗಿರುವಂತಹ ಒಂದು ಸ್ಟ್ಯಾಚ್ಯೂ ನಿನ್ನೆ ಲೋಕಾರ್ಪಣೆ ಆಯ್ತು. ಇವತ್ತು ಅಲಂಕಾರ ಎಲ್ಲವನ್ನೂ ಕೂಡ ವಿನು ಅವರೇ ಮುಂದಾಳತ್ವವನ್ನ ತಗೊಂಡು ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ನೋಡಿದ್ರೆ ಬಹಳಷ್ಟು ಒಂದು ಭಾವುಕ ಕ್ಷಣ ಅಂತ ಹೇಳ್ಬೋದು. ಒಂದು ಸ್ಮಾರಕ ತುಂಬಾ ಚೆನ್ನಾಗಿ ಅಲ್ಲಿಯೂ ಕೂಡ ನಿರ್ಮಾಣ ಮಾಡಿದ್ದಾರೆ. ಇನ್ನೊಂದು ಸ್ಮಾರಕ ಅಂದ್ರೆ ಆ, ವೀರ ಮರಣ ಹೊಂದಿದಂತ ಅರ್ಜುನ ಒಂದು ದಬ್ಬಳ್ಳಿಕಟ್ಟೆ ಅರಣ್ಯ ಪ್ರದೇಶ, ಅಲ್ಲಿಯೂ ಕೂಡ ಒಂದು ಸ್ಮಾರಕ ಅತಿ ಶೀಘ್ರದಲ್ಲಿಯೇ ಅನಾವರಣಗೊಳ್ಳುತ್ತೆ. ಬಹಳಷ್ಟು ಚೆನ್ನಾಗಿ ಒಂದು ಸ್ಮಾರಕ, ಒಂದು ಸ್ಟ್ಯಾಚ್ಯೂ ಅನ್ನು ಕೂಡ ಮಾಡಿದ್ದಾರೆ. ಬಳ್ಳಿಯಲ್ಲೂ ಕೂಡ ತುಂಬಾ ಚೆನ್ನಾಗಿ ಸಚಿವರು ಕೂಡ ಬಂದು ಲೋಕಾರ್ಪಣೆಯನ್ನ ಮಾಡ್ತಾರೆ. ಮಾವುತ ವಿನೋ ಅವರು ಕೂಡ ನಿನ್ನೆ ಭಾಗಿಯಾಗಿದ್ರು, ಇವತ್ತು ಕೂಡ ಭಾಗಿಯಾಗಿ ಅಲ್ಲಿ ಕಂಪ್ಲೀಟ್ ಏನೇನ್ ಬೇಕು ಕ್ಲೀನ್ನೆಸ್ ಎಲ್ಲವನ್ನು ಕೂಡ ಕಂಪ್ಲೀಟ್ ಆಗಿ ಟೇಕ್ ಕೇರ್ ಮಾಡಿದ್ದಾರೆ. ಬಹಳಷ್ಟು ಸ್ಟ್ಯಾಚ್ಯೂನ ನೋಡುತ್ತೇನೆ ಕಣ್ಣೀರ್ ಹಾಕಿದ್ರೆ ಭಾವುಕರಾಗಿದ್ದಾರೆ. ಹಳೆಯ ಒಂದು ಎಲ್ಲಾ ಕ್ಷಣವೂ ಕೂಡ ಅವರಿಗೆ ಮರುಕಳಿಸಿದಂತಾಗಿದೆ. ಸೊ ನೀವು ಕೂಡ ಮಿಸ್ ಮಾಡ್ಕೊಳ್ತಾ ಇದ್ದೀರಾ ಅರ್ಜುನನ್ನ, ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ.